ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮುಗಿದು ಒಂದು ವಾರ ಆಗೋಯ್ತು. ಹನುಮಂತ ವಿನ್ನರ್ ಆದ್ರೆ ತ್ರಿವಿಕ್ರಮ್ ರನ್ನರ್ ಆಗಿದ್ದಾರೆ. ಆದ್ರೆ ನಾನೇ ಗೆಲ್ಲೋದು ಅಂದ್ಕೊಂಡವರೆಲ್ಲ ಮನೆಗೆ ಹೋಗಾಯ್ತು. ನನ್ನ ಆಟ ಆಡ್ತೀನಿ ಅಂದವರೇ ಇವತ್ತು ಕಪ್ ಗೆದ್ದಿದ್ದು ಆಯ್ತು. ಆದ್ರೆ ನಿಜವಾಗಿಯೂ ಟಾಪ್ ಟೂನಲ್ಲಿ ಇರಬೇಕಿದ್ದ ಸ್ಪರ್ಧೆ ಅಂದ್ರೆ ಅದು ಉಗ್ರಂ ಮಂಜು. ಬಿಗ್ ಬಾಸ್ನ ಮೊದಲ ಐವತ್ತು ದಿನದಲ್ಲಿ manju ಇದ್ದ ರೀತಿ ಬೇರೆನೇ ಬಿಡಿ. ಇಡೀ ಮನೆ ಸ್ಪರ್ಧಿಗಳು ಒಂದ್ ತೂಕ ಆದ್ರೆ manju ಇನ್ನೊಂದು ತೂಕ ಆಗಿದ್ರು. ಆ ಮಟ್ಟಿಗೆ ಜನರಿಗೆ ಮನೋರಂಜನೆ ಕೊಡ್ತಾ ಇದ್ರು. ಆದ್ರೆ ಏನ್ ಮಾಡೋದು, ಆಮೇಲೆ ಗೆಳತಿ ಜೊತೆ ಕಳೆದು ಹೋದ manju ನಾಲ್ಕನೇ ರನ್ನರ್ ಅಪ್ ಆಗಿ ಹೊರ ಬಂದ್ರು. ಇದೆಲ್ಲವೂ ನಿಮಗ್ ಗೊತ್ತಿರೋದೆ. ಈಗ ಯಾರಿಗೂ ಗೊತ್ತಿರದ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದು ಕೂಡ ಉಗ್ರಂ ಮಂಜು ಅವರ ಲವ್ ಮ್ಯಾಟರ್. ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ ಹುಡುಗಿಯಿಂದ ದೂರ ಆಗಿದ್ದ manju ಅವರ ಪ್ರೇಮ ನಿವೇದನೆ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತೀವಿ. ಪ್ರೀತಿಸಿದ ಹುಡುಗಿಯನ್ನೇ ಮದುವೆ ಆಗೋದು, ಬದುಕಿದ್ರೆ ಅವಳ ಜೊತೆಗೆ ಬದುಕೋದು ಅಂದ್ಕೊಂಡಿದ್ದ manju ಪಾಲಿಗೆ ಅವರ ತಂದೆಯೇ ವಿಲನ್ ಆಗಿದ್ರು. ಅವತ್ತು ಮಗನ ಪ್ರೀತಿಗೆ ಅಪ್ಪ ಅಡಿಗಾಲಿಟ್ಟಿದ್ದು ಯಾಕೆ? ಪ್ರೀತಿಸಿದ ಹುಡುಗಿ ದೂರ ಆದ ಮೇಲೆ manju ಕಳೆದ ದಿನಗಳು ಹೇಗಿದ್ವು? ಅವತ್ತಿನಿಂದ ಮದುವೆ ಆಗಬೇಕು ಅನ್ನೋದನ್ನೇ ಮರೆತಿದ್ರ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಉಗ್ರಂ ಮಂಜು ಹುಟ್ಟಿ ಬೆಳೆದಿದ್ದೆಲ್ಲ ಚಿಕ್ಕ ಹಳ್ಳಿಯಲ್ಲಿ, ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಚಲಗನಹಳ್ಳಿ ಅನ್ನೋ ಸಣ್ಣ ಊರಲ್ಲಿ. ಗಡಿಭಾಗ ಆಗಿರೋದ್ರಿಂದ ತೆಲುಗು ಮಾತನಾಡೋದು ಜಾಸ್ತಿ. ಹಾಗಂತ manju ತೆಲುಗಿನವರ ಅನ್ಕೋಬೇಡಿ, ಅಪ್ಪಟ ಕನ್ನಡಿಗ. manju ಅವರ ತಂದೆ ರಾಗಿ ರಾಮಣ್ಣ ಹಾಗೂ ಅವರ ದೊಡ್ಡಪ್ಪ ಕೂಡ ನಾಟಕ ರಂಗದಲ್ಲೇ ಇದ್ದವರು. ಊರಲ್ಲಿ ಯಾವುದೇ ನಾಟಕ ಆಗಿದ್ರೂ manju ತಂದೆ ಮತ್ತು ದೊಡ್ಡಪ್ಪ ಬಣ್ಣ ಹಚ್ತಾ ಇದ್ರು. ಇದನ್ನ ನೋಡ್ತಲೇ ಬೆಳೆದವರು ಉಗ್ರಂ ಮಂಜು. ಬಹುಶಃ ಇದೇ ಕಾರಣಕ್ಕೋ ಏನೋ ಉಗ್ರಂ ಮಂಜುಗೂ ಕಲೆ ಮೇಲೆ ಜಾಸ್ತಿ ಒಲವು ಶುರುವಾಯಿತು. ನಾಟಕ ಸಿನಿಮಾ ಕಡೆ ವಾಲೋದಕ್ಕೆ ಶುರು ಮಾಡಿದ್ರು. ಓದಿಗಿಂತ ನಟನಾಗಬೇಕು ಅನ್ನೋ ಹುಚ್ಚನ್ನೇ ಜಾಸ್ತಿ ಬೆಳೆಸ್ಕೊಂಡ್ರು. ರಂಗಭೂಮಿ ಕಲಾವಿದನಾಗಿದ್ದ manju ಒಂದಿಷ್ಟು ಸಿನಿಮಾಗಳಲ್ಲೂ ಬಣ್ಣ ಹಚ್ಚಿದ್ರು. ತಂದೆ ರೈತರಷ್ಟೇ ಅಲ್ಲ, ವ್ಯಾಪಾರಸ್ಥ ಕೂಡ. ಊರಲ್ಲಿ ಯಾರೇ ಭತ್ತ ಮಾಡಿದ್ರೂ ಇವರೇ ಖರೀದಿ ಮಾಡ್ತಾರೆ. ಭತ್ತದ ವ್ಯಾಪಾರ ಮಾಡೋ ರಾಮಣ್ಣ ಅವರು ತಮ್ಮ ಮನೆಯ ಒಂದು ಜಾಗದಲ್ಲಿ ಎಲ್ಲಾ ಭತ್ತವನ್ನ ಲಾಟ್ ಹೊಡಿತಾರೆ. ಒಳ್ಳೆ ಬೆಲೆ ಬಂದಾಗ ಆ ಭತ್ತವನ್ನ ಮಾರಿ ಹೇಗೋ ಜೀವನ ಕಟ್ಕೊಂಡಿದ್ದಾರೆ. ಭತ್ತ ಮತ್ತು ರಾಗಿ ವ್ಯಾಪಾರ ಮಾಡ್ತಿರೋದ್ರಿಂದಲೋ ಏನೋ ಗೊತ್ತಿಲ್ಲ, ರಾಮಣ್ಣ ಅವರನ್ನ ಊರಲ್ಲೆಲ್ಲ ರಾಗಿ ರಾಮಣ್ಣ ಅಂತಾನೆ ಕರೆಯೋದು. ಆತ್ಮೀಯರೇ, ರಾಮಣ್ಣ ಅವರಿಗೆ ಒಟ್ಟು ನಾಲ್ಕು ಜನ ಮಕ್ಕಳು, ಮೂರು ಹೆಣ್ಣು ಮಕ್ಕಳು, ಒಬ್ಬ ಮಗ. ಹೀಗಾಗಿ ಮೂರು ಜನ ಹೆಣ್ಮಕ್ಳ ಮದುವೆ ಮಾಡೋ ಜವಾಬ್ದಾರಿ manju ಅವರ ಮೇಲೆ ಇತ್ತು. ಆದ್ರೆ manju ಅವರು ಪ್ರೀತಿಯಲ್ಲಿ ಬಿದ್ದು ಬಿಡ್ತಾರೆ. ನಾಟಕ ಸಿನಿಮಾ ಅಂತ ಸುತ್ತಾಡ್ತಾ ಇದ್ದ ಹೊತ್ತಲ್ಲೇ ಪ್ರೀತಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಕೊನೆಗೊಂದು ದಿನ ಮದುವೆ ಆಗೋದು ಅನ್ನೋ ನಿರ್ಧಾರಕ್ಕೆ ಬರ್ತಾರೆ.
ಈ ವಿಷಯವನ್ನ ತಮ್ಮ ತಂದೆಗೂ ಹೇಳ್ತಾರೆ. ನಾನು ಈ ಹುಡುಗಿಯನ್ನ ಇಷ್ಟಪಡ್ತಿದ್ದೀನಿ, ಮದುವೆ ಅಂತಾದ್ರೆ ಅವಳನ್ನೇ ಮದುವೆ ಆಗೋದು ಅಂತ ಕಡ್ಡಿ ಮುರಿದಂತೆ ಹೇಳ್ತಾರೆ. ಮಗನ ಈ ಮಾತು ಕೇಳಿ ರಾಮಣ್ಣ ಅವರಿಗೆ ದೊಡ್ಡ ಶಾಕ್ ಆಗುತ್ತೆ. ಮನೆಯಲ್ಲಿ ಮೂವರು ಹೆಣ್ಮಕ್ಳಿದ್ದಾರೆ, ಅವರ ಮದುವೆ ಮಾಡೋದು ಬಿಟ್ಟು ಮಗನ ಮದುವೆ ಮಾಡಿದ್ರೆ ಹೇಗೆ ಅನ್ನೋ ಚಿಂತೆ ಶುರುವಾಗುತ್ತೆ. ಯಾವುದೇ ಕಾರಣಕ್ಕೂ ನಿನ್ನ ಮದುವೆಗೆ ನಾವು ಒಪ್ಪಲ್ಲ ಅನ್ನೋ ಹಠಕ್ಕೆ ಬೀಳ್ತಾರೆ. ಮೊದಲು ನಿನ್ನ ತಂಗಿಯರ ಮದುವೆ ಮಾಡು, ಆಮೇಲೆ ಏನಿದ್ರು ನಿನ್ನ ಮದುವೆ ಅಂತ ಮಗನ ಪ್ರೀತಿಗೆ ಅಡ್ಡಗಾಲಿಟ್ಟಿದ್ರು. ಮಂಜುಗೆ ತಂದೆ ಮಾತು ಮೀರ್ ಹೋಗೋ ಪರಿಸ್ಥಿತಿ ಇರಲಿಲ್ಲ. ತಂಗಿಯರನ್ನ ಬಿಟ್ಟು ಮದುವೆ ಆಗೋ ಹಾಗಿರ್ಲಿಲ್ಲ. ಹೀಗಾಗಿ ಅನಿವಾರ್ಯ ಪರಿಸ್ಥಿತಿಗೆ ಬಿದ್ದು manju ತನ್ನ ಪ್ರೀತಿಯನ್ನೇ ತ್ಯಾಗ ಮಾಡ್ತಾರೆ. ಹುಡುಗಿ ಮನೆಯಲ್ಲೂ ಮದುವೆಗೆ ತರಾತುರಿ ಮಾಡ್ತಿರ್ತಾರೆ, ಕಾಯುವಷ್ಟು ಸಮಯ ಇರೋದಿಲ್ಲ. ಹೀಗಾಗಿ ಒಲ್ಲದ ಮನಸ್ಸಲ್ಲಿ ಆ ಹೆಣ್ಮಗಳು ಕೂಡ ಬೇರೊಬ್ಬನ ಜೊತೆ ಹಸೆಮಣೆಯೇರ್ತಾರೆ. ಆತ್ಮೀಯರೇ, ಅವತ್ತು ಲವ್ ಬ್ರೇಕಪ್ ಆಗಿದ್ದೇ ಕೊನೆ, ಮತ್ತೆಂದು ಪ್ರೀತಿ ಪ್ರೇಮ ಅಂತ ಹೋಗ್ಲೇ ಇಲ್ಲ. ಮೊದಲು ಮನೆ ಹೆಣ್ಮಕ್ಳ ಮದುವೆ ಮಾಡಬೇಕು, ಒಂದೊಳ್ಳೆ ಕಡೆ ಕೊಟ್ಟು ತಂಗಿಯರ ಬದುಕು ಸೆಟಲ್ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ಹೀಗಾಗಿ ತಂಗಿಯರ ಮದುವೆ ಮಾಡೋದಿಕ್ಕಾಗಿಯೇ ತನ್ನೆಲ್ಲ ಆಸೆ ಕನಸನ್ನ ಗಂಟು ಕಟ್ಟಿಟ್ರು. ತರ್ಟಿ ಏಟ್ ಪ್ಲಸ್ ಆದರೂ ಇನ್ನೂ ಮದುವೆ ಆಗಿಲ್ಲ. ಬಹುಶಃ ಬಿಗ್ ಬಾಸ್ಗೆ ಬಾರದೇ ಇದ್ದಿದ್ರೆ ಮದುವೆ ಆಗಬೇಕು ಅಂತ ಮನಸ್ಸು ಮಾಡ್ತಾ ಇದ್ರೋ ಇಲ್ವೋ ಗೊತ್ತಿಲ್ಲ. ಈಗ ಮದುವೆ ಆಗ್ತೀನಿ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಸುದೀಪ್ ಮುಂದೆ ಹೆಣ್ಣು ಹುಡುಕಿ ಅಂತಾನೂ ಅಪ್ಪನಿಗೆ ಹೇಳಿದ್ದಾರೆ. ಆತ್ಮೀಯರೇ, ಗಂಡ್ಮಕ್ಳ ಬದುಕಿ ಹಾಗೆ ನನ್ನವರು ತನ್ನವರು, ಸಂಸಾರ, ಅಕ್ಕ ತಂಗಿ ಅಪ್ಪ ಅಮ್ಮ ಅಂತ ಬಂದಾಗ ತನ್ನೆಲ್ಲ ಕನಸುಗಳನ್ನ ಕಟ್ಟಿಡಬೇಕಾಗುತ್ತೆ. ತನಗಿಂತ ತನ್ನವರ ಖುಷಿಗಾಗಿ ಜೀವನ ನಡೆಸಬೇಕಾಗುತ್ತೆ. ತನ್ನವರ ಖುಷಿಯಲ್ಲೇ ತನ್ನ ಖುಷಿಯನ್ನು ಕಾಣೋ ಅದೆಷ್ಟೋ ಗಂಡ್ಮಕ್ಳಿದ್ದಾರೆ. ಅಂಥವರಲ್ಲಿ manju ಕೂಡ ಒಬ್ರು. ಎಷ್ಟು ವರ್ಷ ಆದ್ಮೇಲಾದ್ರೂ manju ಮದುವೆ ಆಗಬೇಕು ಅನ್ನೋ ಮನ್ಸು ಮಾಡಿದ್ದಾರೆ. ಅವರ ಆಸೆ ಈಡೇರ್ಲಿ, ಮಂಜುವಿನ ಕನಸಿಗೆ ಕೈ ಜೋಡಿಸುವಂತ ಹುಡುಗಿ ಸಿಗಲಿ ಅನ್ನೋದೇ ನಮ್ಮ ಆಶಯ. ಆತ್ಮೀಯರೇ, manju ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.